ನನ್ನ ಆತ್ಮೀಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇಂದು ಲಿಮಿಟ್ಸ್ ಲಿಮಿಟ್ಸ್ ಅಂದ್ರೆ ಏನು, ಲಿಮಿಟ್ಸ್ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋದು. ಅಂದ್ರೆ ಕೆಲವು ಮಂದಿ ಭಾಳ ಕನ್ಫ್ಯೂಸ್ ಅದ. ಎಕ್ಸ್ ಟೆನ್ಸ್ ಟು ಟು ಅಂತ ಇರ್ತಾರೆ, T E N D S tends, T E N D S tends to, T O to, X tends to two, tends to ಅಂದ್ರೆ ಸಮೀಪದಲ್ಲಿದೆ, ಹತ್ತಿರದಲ್ಲಿದೆ ಅಂದಂಗೆ. ಅದರ ಬೆಲೆ ಸಮೀಪದಲ್ಲಿದೆ, ಹತ್ತಿರದಲ್ಲಿದೆ. ಎಕ್ಸ್ ಟೆನ್ಸ್ ಟು ಟು ಅಂದ್ರೆ ಎಕ್ಸ್ ಈಕ್ವಲ್ ಟು ಟೂ ಅಲ್ಲ, ಎಕ್ಸ್ ಸಮ ಟೂ ಅಲ್ಲ, ಟು ಎಕ್ಸ್ ಟೆನ್ಸ್ ಟು ಅಂದ್ರೆ ಟೂದ ಬೆಲೆ ಸ್ವಲ್ಪ ಹೆಚ್ಚಿಗೆ, ಹೆಚ್ಚಿಗೆ ಅಂದ್ರೆ two point zero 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 one, ಅಗದಿ ಸೂಕ್ಷ್ಮವಾಗಿ ಸ್ವಲ್ಪ ಹೆಚ್ಚಿರಬೇಕು, ಸೂಕ್ಷ್ಮವಾಗಿ ಸ್ವಲ್ಪ ಕಡಿಮೆ ಇರಬೇಕು. ಕಡಿಮೆ ಹೆಂಗಪ್ಪ, one point zero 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 nine ಸ್ವಲ್ಪ ಕಡಿಮೆ, ಹಾಂ one one point nine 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 ಹಿಂಗೆ ಅಂದ್ರೆ ಟೂಕ್ಕೆ ಸ್ವಲ್ಪ ಕಡಿಮೆ, ಟೂಕ್ಕೆ ಸ್ವಲ್ಪ ಹೆಚ್ಚ. X tends to zero, X tends zero, zero ಜೀರೋಕ್ಕೆ ಸಮೀಪದಲ್ಲಿದೆ ಅಂದಂಗೆ, ಆದ್ರೆ ಜೀರೋ ಅಲ್ಲ, ಇಕ್ ಎಕ್ಸ್ ಈಕ್ವಲ್ ಜೀರೋ ಅಲ್ಲ, ಈಕ್ವಲ್ ಟು ಇರೋದಿಲ್ಲ. X tends to zero, X tends to three, X tends to four, X tends to five, X tends to minus four, X tends to five ಹಿಂಗಿರ್ತಾವೆ. ಆದರೆ ಒಟ್ಟಿದ ಅರ್ಥ ಏನು, ಅದು ಎಕ್ಸ್ ಟೆನ್ಸ್ ಟು ಟೆನ್ ಅಂದ್ರೆ ಅದಕ್ಕೆ ಏನಪ್ಪ ಅಂದ್ರೆ ಎಕ್ಸ್ ಈಕ್ವಲ್ ಟು ಟೂ ತೊಗೋಬಾರ್ದು, ಟೆನ್ಕ್ಕಿಂತ ಅಗದಿ ಸೂಕ್ಷ್ಮವಾಗಿ ಸ್ವಲ್ಪ ಜಾಸ್ತಿ ಅಂದ್ರೆ ten point zero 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 one ಇರ್ಬೋದು, ಅಥವಾ nine point nine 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 ಇರ್ಬೋದು, ಅಂದ್ರೆ ಸ್ವಲ್ಪ ಕಡಿಮೆ. ಈಗ ಟೈಮ್ ಹೇಳತ್ತಾರಪ್ಪ, ಟೈಮ್ ಎಂಟು ಗಂಟೆ ಆಗಿದೆ ಅನ್ನೋದ್ರಾಗ ಎಂಟು ಗಂಟೆ ಕರೆಕ್ಟ್ ಯಾರಿಗೆ ಹೇಳಬೋದಲ್ಲ, ಒಂದು ಎರಡು ಸೆಕೆಂಡ್ ಮುಂದೆ ಹೋಗಿರ್ತೈತಿ. ಅಥವಾ ಎಂಟು ಗಂಟೆ ಹೇಳೋದು ಒಂದು ಎರಡು ಸೆಕೆಂಡ ಹಿಂದೆ ಇರ್ತೈತಿ. ನೀವೇನು ಹೇಳ್ತೀರಿ, ಎಂಟು ಗಂಟೆ ಆಗಿದೆ ಅಂತ ಹೇಳ್ತೀರಿ. ಒಬ್ಬ ಹೆಣ್ಮಕ್ಳು ಬದ್ನಿಕಾಯಿ ತೂಕ ಮಾಡ್ತಾಳೆ, ಬದ್ನಿಕಾಯಿ ಕಾಟ ಮಾಡ್ತಾಳೆ, ಬದ್ನಿಕಾಯಿ ಕಾಟ ಮಾಡ್ತಾಳೆ, ಕಾಟ ಮಾಡೋದಕ್ಕೆ ಕರೆಕ್ಟಾಗಿ ಈಕ್ವಲ್ ಕಾಟ ಮಾಡೋದಿಲ್ಲ ಕರೆಕ್ಟ್. ನೀವ ಏನವ್ವ ಒಂದು ಕಿಲೋ ಬದ್ನಿಕಾಯಿ ತೊಗೊಳ್ತೀವಿ, ಬಂಗಾರ ಕಾಟ ಮಾಡ್ದಂಗೆ ಮಾಡ್ತೀವಿ, ಸ್ವಲ್ಪ ಜಾಸ್ತಿ ಹಾಕತ್ತಾರೆ, ಸ್ವಲ್ಪ ದಿವಸ ಜಾಸ್ತಿ ಹಾಕ್ತಿರ್ತಾರೆ. ಒಂದು ದಿವಸ ಬದ್ನಿಕಾಯಿ ಕಡಿಮೆ ಇದ್ದು, ಸರ್ ಇವತ್ತು ಬದ್ನಿಕಾಯಿ ಕಡಿಮೆ ಆದ್ರೆ ಸ್ವಲ್ಪ ಕಡಿಮೆ ಹಾಕ್ತೀರಿ, ಅದು ಕಿಲೋಕ್ಕೆ ಸ್ವಲ್ಪ ಕಡಿಮೆ ಹಾಕ್ಬೋದು. ನೀವೇನು ತಿಳ್ಕೊತೀರಿ, ಒಂದು ಕಿಲೋ ತಿಳ್ಕೊತೀರಿ. ಆ ಎಕ್ಸ್ ಟೆನ್ಸ್ ಟು ಅಂತಂದ್ರೆ ಅದು ಈಕ್ವಲ್ ತಿಳ್ಕೊತೇವೆ ನಾವು, ಆದರೆ ಈಕ್ವಲ್ ಇರೋದಿಲ್ಲ. ಹ್ಞೂ ಈ ಹೆಂಗಪ್ಪ ಒಂದು ಉದಾಹರಣೆ ಹೇಳ್ಬೇಕಾದ್ರೆ, ಒಬ್ಬನ ಕಡೆ ಒಂದು ರೊಟ್ಟಿ ಇರ್ತೈತಿ. ಆ ರೊಟ್ಟಿ ಅವನ ನಿಯಮ ಏನು, ಅವನ ನಿಯಮ ಏನು, ಆ ರೊಟ್ಟಿ ಅರ್ಧ ಭಾಗ ಮಾಡಿಕೊಡ್ದು ಒಬ್ಬರಿಗೆ ದಿವಸ. ಒಬ್ಬ ಬಂದ ಅರ್ಧ ಅರ್ಧ ಭಾಗ ಮಾಡಿಕೊಟ್ಟ, ಇನ್ನು ಅರ್ಧ ಉಳಿತು. ಮತ್ತೊಬ್ಬ ಬಂದ, ಮತ್ತು ಅವ್ರಿಗೆ ಅರ್ಧ ಭಾಗ ಮಾಡ್ಕೊಟ್ಟು ನನಗೂ ಕೊಡ್ರಿ ಅಂದ, ಅವನಿಗೆ ಅರ್ಧ ಭಾಗ ಮಾಡಿಕೊಟ್ಟ. ನಾನು ಹೋದೆ, ನನಗೂ ಅರ್ಧ ಭಾಗ ಮಾಡಿಕೊಟ್ಟ. ಹಿಂಗೆ ಯಾರಿಗೆ ಬಂದವ್ರಿಗೆ ಬಂದವ್ರಿಗೆ ಬಂದವರು ಬಂದವರು ಅರ್ಧ ಭಾಗ ಮಾಡಿ ಅರ್ಧ ಭಾಗ ಮಾಡಿ ಅರ್ಧ ಭಾಗ ಅರ್ಧ ಭಾಗ ಮಾಡಿ ಅರ್ಧ ಭಾಗ ಮಾಡಿ ಕೊಟ್ಟ. ಕೊಟ್ಟು ಅವ್ನ ಕಡೆ ರೊಟ್ಟಿ ಉಳಿತೈತಿ, ಅಗದಿ ಸೂಕ್ಷ್ಮವಾಗಿ ಉಳಿತದೆ, ಒಡಿಲಾಕ ಬರ್ಲಾರ್ದಂಗೆ ರೊಟ್ಟಿ ಉಳಿತದೆ. ಮತ್ತು ಮಂದಿ ಬಂದರು, ಇಲ್ರಿ ರೊಟ್ಟಿ ಆಗ್ಯದ, ಕಲಾಸ ಆಗ್ಯದ ಅಂತ ಹೇಳ್ತಾರೆ. ಕಲಾಸ ಆಗ್ಯದ ಅವನ ಕಡೆ ರೊಟ್ಟಿ ಐತಿ, ಶೂನ್ಯಕ್ಕೆ ಹತ್ತಿರವಾಗಿದೆ ಅಂದ್ರೆ ಶೂನ್ಯವಲ್ಲ, ಅಂದ್ರೆ ಎಕ್ಸ್ ಟೆನ್ಸ್ ಟು ಜೀರೋ ಅವ್ನ ರೊಟ್ಟಿ ಅದ ಅವನ ಕಡೆ. ಮಂದಿಗೆ ಏನು ಹೇಳ್ತಾನೆ, ಇಲ್ಲ ಅಂತ ಹೇಳ್ತಾನೆ. ಶೂನ್ಯಕ್ಕೆ ಹತ್ತಿರವಾಗಿದೆ ಆದರೆ ಶೂನ್ಯವಲ್ಲ.
ಅವ್ರ ಒಟ್ಟು ಐತಿ ಅಂದಂಗೆ. ಹಿಂಗೆ ಲಿಮಿಟ್ಸ್ ಅಂದ್ರೆ ಎಕ್ಸ್ ಟೆಂಡ್ಸ್ ಟು ಜೀರೋ ಅಂದ್ರೆ ಜೀರೋಕ್ಕೆ ಸಮೀಪ ಇರ್ತೈತಿ, ಆದ್ರೆ ಜೀರೋ ಅಲ್ಲ. ಹ್ಞೂ ಹಂಗೆ ಜೀರೋಕ್ಕೆ ಸಮೀಪ ಅಂದ್ರೆ zero point zero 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 one ಭಾಳ ಕಡಿಮೆ ಅಥವಾ ಸ್ವಲ್ಪ ಕಡಿಮೆ ಇರ್ತೈತಿ. ಮತ್ತೊಂದು ಇದು ಇದು ಹೇಳ್ಬೇಕಂದ್ರೆ ಇದಕ್ಕೆ ಎಕ್ಸ್ ಟೆಂಡ್ಸ್ ಟು ಜೀರೋ ಅಂತ ಕರೆದ್ರು. ಈಗ ಧೂಮಕೇತು, ಹಿಂದೆ ಧೂಮಕೇತು ಮೂಡ್ತಿದ್ದು, ಧೂಮಕೇತುವಿನ ಬಾಲ ಇಷ್ಟು ತೆಳ್ಳಗಿರ್ತಲ್ಲ, ಭಯಂಕರ ತೆಳ್ಳಗಿರ್ತೈತಿ. ಆ ಬಾಲ್ ಏನಿರ್ತಲ್ಲ ನೋಡಿ ಬಾಲೇ ಅನಿಸೋದಿಲ್ಲ, ಅದರ ಜೀರೋಕ್ಕೆ ಸಮೀಪವಾಗಿದೆ. ಅಂದ್ರೆ ಇಲ್ಲೇ ಅನ್ನೋದು ಜೀರೋಕ್ಕೆ ಸಮೀಪವಾಗಿದೆ, ಆದರೆ ಜೀರೋವಲ್ಲ. ಹೆಂಗೆ ನೀವು ಈ ಒಂದು ಅಂಗಡಿಗೆ ಹೋದ್ರೆ ಗ್ಲಾಸ್ ಇರ್ತದೆ, ಗ್ಲಾಸ್ ಇಲ್ಲೇ ಅನಿಸ್ತದ ಒಮ್ಮೆ, ಹೆಂಗೆ ಹೋಗ್ತಿರ್ತೀರಿ ಗ್ಲಾಸ್ ಇರ್ತೈತಿ ಅಂದಂಗೆ, ಗ್ಲಾಸ್ ಐತಿ ಜೀರೋಕ್ಕೆ ಹತ್ತಿರವಾಗಿದೆ ಅಂದಂಗೆ. ತಿಳಿತಾ ಎಲ್ಲರಿಗೆ? X tends to zero, x tends to three, x tends to four ಅಂದ್ರೇನು? ಎಕ್ಸ್ ಟೆಂಡ್ಸ್ ಫೋರ್ ಅಂದ್ರೆ ಅದರ ಬೆಲೆ ಎಕ್ಸ್ ಈಕ್ವಲ್ ಟು ಫೋರ್ ಅಲ್ಲ, ಎಕ್ಸ್ಗೆ ಫೋರ್ಗೆ ಸಮೀಪವಾಗಿದೆ. ಸ್ವಲ್ಪ ಸೂಕ್ಷ್ಮವಾಗಿ ನಾಲ್ಕಕ್ಕಿಂತ ಹೆಚ್ಚಿರ್ಬೋದು, ನಾಲ್ಕಕ್ಕಿಂತ ಕಡಿಮೆ ಇರ್ಬೋದು. ನಿಮ್ಗೆ ಅರ್ಥವಾಗಿದೆ ಅಂತ ತಿಳ್ಕೊತೀನಿ. ಧನ್ಯವಾದಗಳು. ಎಲ್ಲರೂ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಧನ್ಯವಾದಗಳು, ನಮಸ್ಕಾರಗಳು.